ಉನ್ನತ ಅಂಕಗಳನ್ನು ಪಡೆಯುವ ಮೂರು ವಿದ್ಯಾರ್ಥಿನಿಯರಿಗೆ ತಲಾ ಒಂದು ಲಕ್ಷ ಪ್ರೋತ್ಸಾಹಧನ: ಪಿ. ರವಿಕುಮಾರ್. ಕಳೆದ ಬಾರಿ ಮಂಡ್ಯ ಜಿಲ್ಲೆ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಹದಿನೆಂಟನೇ ಸ್ಥಾನದಲ್ಲಿತ್ತು. ಈ ಬಾರಿಯ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಜಿಲ್ಲೆಗೆ ಹನ್ನೆರಡನೇ ಸ್ಥಾನ ದೊರಕಿರುವುದು ಸಂತಸದ ಸಂಗತಿ. ಅದೇ ರೀತಿ ಸರ್ಕಾರಿ ಮಹಿಳಾ ಕಾಲೇಜು ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದಲ್ಲಿ ಉತ್ತಮ ಅಂಕಗಳನ್ನು ಪಡೆಯುವ ಮೂಲಕ ಮೂರು ವಿದ್ಯಾರ್ಥಿನಿಯರಿಗೆ ನನ್ನ ಸಂಬಳದಿಂದ ತಲಾ ಒಂದು ಲಕ್ಷದಂತೆ ಮೂರು ಲಕ್ಷ ಪ್ರೋತ್ಸಾಹಧನ ನೀಡುತ್ತೇನೆ ಹಾಗೂ ಹಾಸ್ಟೆಲ್ ನಿರ್ವಹಣೆಗೆ ಒಂದು ಲಕ್ಷ ನೀಡುತ್ತೇನೆ ಎಂದು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ. ರವಿಕುಮಾರ್ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಮಹಿಳಾ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಗುರುರಾಜ್ ಪ್ರಭುಕೆ, ಸಾಂಸ್ಕೃತಿಕ ವೇದಿಕೆಯ ಸಂಚಾಲಕ ಡಾಕ್ಟರ್ ನಿಂಗರಾಜು ಎಚ್ಎಸ್, ಸಾಂಸ್ಕೃತಿಕ ವೇದಿಕೆಯ ಖಜಾಂಚಿ ಡಾಕ್ಟರ್ ಮಂಗಳಮ್ಮ ಕೆಎಂ, ಕ್ರೀಡಾ ಸಂಚಾಲಕ ಲೋಕೇಶ್ ಕೆಆರ್, ಸ್ನಾತಕ ಮತ್ತು ಸ್ನಾತಕೋತ್ತರ ವಿಭಾಗದ ರಾಷ್ಟ್ರೀಯ ಸೇವಾ ಯೋಜನಾ ಅಧಿಕಾರಿ ಘಟಕ ಎರಡು ಪುಷ್ಪಲತಾ, ರಾಷ್ಟ್ರೀಯ ಸೇವಾ ಯೋಜನಾಧಿಕಾರಿ ಮಾದೇಗೌಡ ಎಂ, ಸ್ಕೌಟ್ಸ್ ಮತ್ತು ಗೈಡ್ಸ್ ಲೀಡರ್ ರೇಖಾ ಎಂಎಸ್, ಯುವ ರೆಡ್ ಕ್ರಾಸ್ ಘಟಕದ ನವೀನ್, ಪತ್ರಾಂಕಿತ ವ್ಯವಸ್ಥಾಪಕರಾದ ರವಿಕಿರಣ್ ಕೆಪಿ ಮತ್ತು ಹೇಮಲತಾ ಎಸ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಒಟ್ಟಾದ್ರೆ, ಹೆಣ್ಣು ಮಕ್ಕಳು ಒಟ್ಟಾದ್ರೆ ಇಡೀ ಪ್ರಪಂಚದಲ್ಲಿ ಎಂಥದ್ದು ಬೇಕಾದ್ರೂ ಸಾಧಿಸಿ ತೋರಿಸ್ತಾರೆ ಅನ್ನೋಕ್ಕೆ ನಾನು ನನ್ನ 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 ಸುತ್ತಮುತ್ತ ಇರೋರೇ ಉದಾಹರಣೆ. ಅಷ್ಟು ಶಕ್ತಿ ಇರುತ್ತೆ ಅವ್ರಿಗೆ. ಆದ್ರೆ ಸರ್ಕಾರಿ ಕಾಲೇಜು ಅಂದ ತಕ್ಷಣ ಒಂದು ಸಣ್ಣ ಕೀಳರಿಮೆ ಇರುತ್ತೆ. ಅಯ್ಯೋ, ಪಕ್ಕದ ಕಾಲೇಜ್ ತುಂಬಾ ಚೆನ್ನಾಗಿದೆಯೇನೋ, ಅವ್ರು ಬಹಳ ಚೆನ್ನಾಗಿ ಹೇಳ್ಕೊಡ್ತಾರೆ ಅನ್ನೋ ಭ್ರಮೆಗಳು. ಏನಿಲ್ಲ, ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಇಲ್ಲಿ ಬಂದ್ರೆ ಬಹುತೇಕ ಹೆಣ್ಮಕ್ಳುಗಳು ಹಳ್ಳಿಗಾಡಿನಿಂದ ಬಂದಿರ್ತೀರಿ, ತುಂಬಾ ಜನ ಹಳ್ಳಿಗಾಡಿನಿಂದ ಬಂದ ಹೆಣ್ಮಕ್ಳು ಇರ್ತೀರಿ. ನಿಮಗೆ ಗದ್ದೆ ನಾಟಿ ಮಾಡೋದು ಗೊತ್ತು, ತೆಂಗಿನಕಾಯಿ ಎಲ್ಲಿ ಬಿಡುತ್ತೆ ಅಂತ ನಿಮ್ಗೆ ಗೊತ್ತಲ್ವಾ? ನಾನು ಮಕ್ಕಳು ಶಿಬಿರ ಮಾಡ್ತಾ ಇದ್ದೀನಿ ಮೈಸೂರಿನಲ್ಲಿ, ಮುನ್ನೂರು ಮುನ್ನೂರೈದು ಜನ ಮಕ್ಕಳುಗಳು ಬರ್ತಾರೆ. ತೆಂಗಿನಕಾಯಿ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ಅಂಗಡಿಯಲ್ಲಿ ಸಿಗುತ್ತೆ ಅಂತಾರೆ. ಕೊತ್ತಂಬರಿ ಸೊಪ್ಪು ಎಲ್ಲಿ ಬೆಳೀದು ಅಂದ್ರೆ ಶಾಪಲ್ಲಿ ಸಿಗುತ್ತೆ ಅಂತಾರೆ. ಭತ್ತ ಎಲ್ಲಿ ಬೆಳೀತಾರೆ ಅಂದ್ರೆ ಕೇಳಿದ್ರೆ ಗೊತ್ತಿಲ್ಲ ಅವ್ರಿಗೆ, ಅಂಗಡಿ ಸಿಗುತ್ತೆ ಅಂತಾರೆ. ಆದ್ರೆ ಅವಷ್ಟು ಕಷ್ಟಪಟ್ಟು ರೈತ ಬೆಳೆದಿದ್ದು, ಅವಳು ಯಾರು ನಾಟಿ ಮಾಡ್ತಾಳೆ, ಇನ್ಯಾರು ಅವ್ನು ಕಷ್ಟಪಟ್ಟೋ ಟೈಮ್ಗೆ ಬುತ್ತಿ ಹೊತ್ಕೊಂಡ್ ಬರ್ತಾಳೆ, ಊಟ ಮಾಡಿಸ್ತಾಳೆ. ಗಂಡು ಹೆಣ್ಣಿನ ದೊಡ್ಡದೊಂದು ಅಭೂತಪೂರ್ವವಾದ ಸಮ್ಮಿಲನದಿಂದ ಹೊಸ ಹೊಸ ಜೀವಿಗಳು ಉತ್ಪತ್ತಿ ಆಗುತ್ತದೆ. ಆತನಿಗೆ ಉತ್ಪತ್ತಿ ಆಗುವಂತದೇ ಒಂದು ದೊಡ್ಡ ಬೆಳವಣಿಗೆ ಅಂತ. ಪ್ರಕೃತಿ ಅಂದ್ರೆ ಹೆಣ್ಣು, ಹೆಣ್ಣಿಲ್ಲದೆ ಏನೂ ಇಲ್ಲ ಅಂತ ಹೇಳಬೇಕಾದಂತ ಸ್ಥಿತಿನ ಎಲ್ಲ ಸ್ಕೂಲು ಕಾಲೇಜುಗಳಲ್ಲಿ ಅನಿವಾರ್ಯವಾಗಿ ಹೇಳ್ಕೊಡ್ಬೇಕಾಗಿದೆ. ಅದ್ರ ಮಹತ್ವನ ಹುಸಿಯಾಗಿ ದೇವರು ಶಕ್ತಿ ಆರಾಧನೆ ಅಂತ ಬರೀ ಪೂಜೆ ಮಾಡ್ಬಿಟ್ರೆ ಬರಲಿಲ್ಲ, ನಿಮಗೆ ಸಿಗಬೇಕಾದ ಮಾನ್ಯತೆ ಬಗ್ಗೆ ನೀವು ಖಂಡಿತವಾಗಿ ಯಾವಾಗಲೂ ಎಚ್ಚರವಾಗಿರ್ಬೇಕು.
ಎಂತೆಂತ ಸಣ್ಣ ಪುಟ್ಟ ಮಕ್ಕಳುಗಳು, ಸಣ್ಣ ಪುಟ್ಟ ಮಕ್ಕಳು ಎಸ್ ಎಲ್ ಸಿ ಒಂಬತ್ತನೇ ಕ್ಲಾಸು ಮಾರ್ಕ್ಸ್ ಬರಲಿಲ್ಲ, first P U second P U C ಯಾವ್ದೋ ಹುಡುಗ ಕೈ ಕೊಟ್ಬಿಟ್ಟ, ಈ ತರ ಸಣ್ಣ ಸಣ್ಣ ಕೆಲಸಕ್ಕೆ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ನಂಗೆ ಆಶ್ಚರ್ಯ ಆಗುತ್ತೆ. ಒಬ್ಬ ಹುಡುಗ ನಿಮ್ಗೆ ಯಾರು ಒಬ್ಬ ಹುಡುಗ ನಿಮ್ಗೆ ಕೈ ಕೊಟ್ಟ ಲೈಫಲ್ಲಿ ಅಂದ್ರೆ ಕಂದಮ್ಮಗಳ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವ್ರ ಮುಂದೆ ಇನ್ನೊಬ್ಬರನ್ನ ಪ್ರೀತಿ, ನೀವು I A S I P S ಆಗಿ ಅವ್ರ ಮುಂದೆ ನೇರವಾಗಿ ಬಂದು ನಿಂತ್ಕೊಂಡು ನಿನ್ಗಿಂತ ಒಳ್ಳೆ ಹುಡುಗನ ಆರಿಸ್ಕೊಂಡಿದ್ದೀನಿ ಹೊಗಳೆ ಅಂತ ಮುಖ ತಿವಿದ್ಬಿಟ್ಟು ಹೋಗ್ಬೇಕು ನೀವು, ಅಲ್ವಾ? ಸಣ್ಣ ಸಣ್ಣ ವಿಷಯಕ್ಕೆ ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋದು, ತೋಟ್ಕೋದು, ಹೆದರ್ಕೊಂಡ್ಬಿಡೋದು, ಅಯ್ಯೋ ಏನಾಗ್ಬಿಡ್ತಪ್ಪ ಅಂತ. ಯಾವ್ದೋ ಲವ್ ಫೇಲ್ಯೂರ್ಗೆ ಮಾರ್ಕ್ಸ್ ಕಮ್ಮಿ ಬಂದ್ಬಿಡ್ತು, ಗಂಡ ಏನು ಎದುರಿಸ್ಬಿಟ್ಟ, ಗಂಡ ಹೊಡೆದ್ಬಿಟ್ಟ. ಅಯ್ಯೋ ಎರಡು ಸರಿ ಹೇಳಿ, ಹತ್ತು ಸರಿ ಹೇಳಿ, ಇಪ್ಪತ್ತು ಸರಿ ಹೇಳಿ, ಗಂಡ ಏನಾರ ಹಂಗೆ ಹೊಡಿತಾನೆ ಇದ್ರೆ ನಿನ್ನಂತ ಗಂಡನೇ ಬೇಡ ಅಂತ ಇನ್ನೊಂದು ಮದುವೆಗೆ ಆರಾಮಾಗಿದೆ. ನಲವತ್ತು ಸರಿ ಹೊಡೆಸ್ಕೊಂಡು ಬದುಕ್ಬೇಕಾ? ನೀವು ಎಲ್ಲಿವರೆಗೂ ಪ್ರತಿಯೊಂದು ಹೆಣ್ಮಗುನು ಪ್ರಗತಿ ಪರವಾಗಿ ಯೋಚನೆ ಮಾಡೋದಿಲ್ಲ, ನಿಮ್ಮ ನಿಮ್ಮ ನೋವುಗಳನ್ನ ಕಿತ್ತು ಒಗೆಯೋದಿಲ್ಲ, ಸರ್ಕಾರಿ ಕಚೇರಿಗಳಲ್ಲಿ ನೇರವಾಗಿ ನಿಂತ್ಕೊಂಡು ಮಾತಾಡೋದಿಲ್ಲ, ಅಲ್ಲಿವರೆಗೂ ನಿಮ್ಮ ಮೇಲೆ ಆಕ್ರಮಣ ಇದ್ದೇ ಇರುತ್ತೆ. ಒಂದಷ್ಟು ಜನ ವಿಚಾರವಂತರು ಸ್ಟ್ರೈಕ್ ಮಾಡ್ತಾನೆ ಇರ್ತಾರೆ. ಧೈರ್ಯವಾಗಿ ಎದುರಿಸುವುದನ್ನ ಕಲಿಯನ್ನ ಪ್ರತಿಯೊಂದು ಕಾಲೇಜಿನಲ್ಲಿ ಬಾಲ್ಯದಿಂದಲೇ ಶಾಲಾ ಕಾಲೇಜುಗಳಲ್ಲಿ ಹೇಳ್ಕೊಡ್ಬೇಕು. ಅದಕ್ಕೆ ರಂಗ್ ಒಂದು ದೊಡ್ಡ ಅಸ್ತ್ರ ಅಂತ ಯಾವ್ದು ಕರಿತೀವಿ ಅಂದ್ರೆ, ನೀವು ಇವತ್ತು ಪ್ರೋಗ್ರಾಮ್ ಇದೆ, ಡ್ಯಾನ್ಸ್ ಮಾಡ್ತೀರಿ, ನನ್ಗೆ ಗೊತ್ತು ಯಾವ್ದೊಂದು ಹಿಂದಿ ಕನ್ನಡ ಎಲ್ಲ ಪಿಕ್ಚರ್ಗಳಿಗೆ ಡ್ಯಾನ್ಸ್ ಮಾಡ್ತೀರಿ, ಕುಡಿತೀರಿ, ಫ್ಯಾಷನ್ ಶೋ ಎಲ್ಲ ಮಾಡ್ತೀರಿ, ಬಹಳ ಸಂತೋಷ, ಎಲ್ಲ ಎಲ್ಲ ಮಾಡ್ತೀರಿ. ಆದರೆ ಅದ್ರ ಜೊತೆಯಲ್ಲಿ ಹೆಣ್ಣಿನ ಶಕ್ತಿ ಅಂತದ್ದು, ಅವಳ ನಿಜವಾದ ಸಮಸ್ಯೆಗಳಿಂತದ್ದು, ಅವಳ ತಿಂಗಳಿನ ಸ್ಥಿತಿ ಪ್ರಾಬ್ಲಮ್ ಇಂದ ಶುರುವಾದ್ರೆ ಅವಳ ಮಕ್ಕಳನ್ನ ಹೆತ್ತು ವಾಪಸ್ ಕೊಡೋಕೆ ಏನೆಲ್ಲ ಅನುಭವಿಸ್ತಾಳೆ, ಎಷ್ಟು ತಾಪತ್ರಗಳಿದೆ, ಪ್ರತಿಯೊಂದು ಸ್ಕೂಲು ಕಾಲೇಜು ಎಲ್ಲ ಆಫೀಸ್ಗಳಲ್ಲಿ ಸರ್ಕಾರಗಳಲ್ಲಿ ಎಲ್ಲೆಲ್ಲಿ ಏನೇನು ತೊಂದರೆ ಅನುಭವಿಸ್ತಾಳೆ ಮತ್ತು ತಾನು ಅಧಿಕಾರಕ್ಕೆ ಬರೋಕೆ ಏನೇನು ಒದ್ದಾಡಬೇಕು, ರಾಜಕಾರಣಿ ಹೆಣ್ಮಕ್ಳನ್ನ ಎಷ್ಟು ಅಪಹಾಸ್ಯ ಮಾಡ್ತಾರೆ, ಎಷ್ಟು ಕೆಟ್ಟ ನಡೆಸ್ಕೋತಾರೆ, ಯಾರೋ ಮೂರು ಜನ ಮಾಡಿದ್ರೆ ಎಲ್ಲರೂ ಹಂಗೆ ಅಂತ ಭಾವಿಸ್ತಾರೆ. ಆದ್ರಂತ ಎಲ್ಲಾ ತಾಪತ್ರಗಳನ್ನು ಕುರಿತಾಗಿ ಒಂದು ರಂಗ ತರಬೇತಿ ಶಿಬಿರ ಮಾಡಿ ಒಂದು ನಾಟಕ ಮಾಡಿಕೊಂಡು ಅದನ್ನ ಸ್ಟೇಜ್ ಮೇಲೆ ನಿಮ್ಮ ಸ್ಕೂಲು ಕಾಲೇಜಿನವ್ರು ಎಲ್ಲರೂ ತೋರಿಸುವಾಗಾದ್ರೆ.
ಜಾಸ್ತಿ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಡೈಲಿ ನಿಮ್ಮ ಟೀಚರ್ಸ್ ಪ್ರೊಫೆಸರ್ಗಳೆಲ್ಲ ಪಾಠ ಮಾಡ್ತಾ ಇರ್ತಾರೆ, ಹಂಗ್ ಓದ್ಬೇಕು ಹಿಂಗ್ ಓದ್ಬೇಕು, ಅದಾಗ್ಬೇಕು ಇದಾಗ್ಬೇಕು ಅಂತೇಳಿ. ಆದ್ರೆ ನಿಮ್ಮ ತಲೆಯಲ್ಲಿ ಅದು ಮಾಡ್ಬೇಕಂತಿದ್ರೆ ಮಾತ್ರ ಅದು ಸಾಧ್ಯ ಆಗ್ತದೆ. ಅದರ್ವೈಸ್ ನಾವು ಏನೇ ಹೇಳಿದ್ರು ಸಹಿತ, ಏನೇ ಇನ್ಸ್ಪಿರೇಷನಲ್ ಅಥವಾ ಮೋಟಿವೇಶನಲ್ ಸ್ಪೀಚ್ ಕೊಟ್ಟರು ಸಹಿತ ಅದು ನಿಮ್ಮಿಂದ ಬರಬೇಕು. ಏನಾದ್ರೂ ಒಂದು ಸಕ್ಸಸ್ ಬರ್ಬೇಕಂದ್ರೆ ಮೋಟಿವೇಶನ್ ಎಲ್ಲಿಂದ ಬರಬೇಕು? ಪ್ರತಿಯೊಬ್ರು ನಿಮ್ಮಿಂದ ಬರಬೇಕು. ಅದು ಬಂದ್ರೆ ಮಾತ್ರ ನೀವು ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಸಕ್ಸಸ್ ಅಂತಂದ್ರೆ ನಾವು ಎಲ್ಲರೂ I A S I P S ಆದ್ರೆ ಅಷ್ಟೇ ಸಕ್ಸಸ್? ಇಲ್ಲ. ಮದುವೆ ಆದ್ರೆ ಅಷ್ಟೇ ಸಕ್ಸಸ್? ಇಲ್ಲ. ಬಹಳಷ್ಟು ಕ್ಷೇತ್ರ ಇದೆ ಸಕ್ಸಸ್ ಅಂತಂದ್ರೆ. ಪ್ರತಿಯೊಂದು ಕ್ಷೇತ್ರದಲ್ಲಿ ಒಬ್ರು ಮಾಧ್ಯಮ ಮಾಧ್ಯಮದಲ್ಲಿ ಹೋಗ್ಬೋದು, ಸಿಂಗರ್ ಆಗ್ಬೋದು, ಕ್ರೀಡಾ ಕ್ಷೇತ್ರದಲ್ಲಿ ಸಕ್ಸಸ್ ಆಗ್ಬೋದು. ನೂರ ಎಂಟು ಕ್ಷೇತ್ರ ಇದೆ, ಪ್ರತಿಯೊಂದು ಕ್ಷೇತ್ರದಲ್ಲಿ ಸಹಿತ ಸಕ್ಸಸ್ ಅನ್ನೋದು ಸುಮ್ಮನೆ ಬರಲ್ಲ. ಅದಕ್ಕೆ ಹಾರ್ಡ್ ವರ್ಕ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಇರ್ತದೆ. ಹಾರ್ಡ್ ವರ್ಕ್ ಅಂತಂದ್ರೆ ಏನು? ಒಂದಿನ ಹಾರ್ಡ್ ವರ್ಕ್ ಮಾಡೋದು, ಮತ್ತೆ ಎರಡು ದಿನ ಆರಾಮಾಗಿರೋದು, ಆ ತರ ಅಲ್ಲ. ಇದು ಬಹಳ ಕನ್ಸಿಸ್ಟೆಂಟ್ ಎಫರ್ಟ್ ಇರಬೇಕು. ಅಂತಂದ್ರೆ ಮಾತ್ರ ನಾವು ಏನಾದ್ರೂ ಒಂದು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಸತತವಾದ ಒಂದು ಪ್ರಯತ್ನ, ತಾಳ್ಮೆ ಅದಿದ್ರಲ್ಲಿ ಇದ್ದ ಇದ್ದಲ್ಲಿ ಮಾತ್ರ ನಿಮಗೆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಹೀರೋಯಿನ್ ಅವರು ಇದ್ದಾರೆ, ಶರ್ಮಿಳಾ ಮಾಂಡ್ರೆ ಅವರು. ಅವರು ಫಿಲ್ಮ್ ಎಷ್ಟು ವರ್ಷದಿಂದ ಮಾಡಿರ್ಬೋದು ಮೊದಲ ಫಿಲ್ಮ್? ಯಾರಿಗೆ ಐಡಿಯಾ ಇದೆಯಾ? ಆ ಒಂದ್ ಐವತ್ತು ವರ್ಷದಿಂದ ಮಾಡಿದಾರ? ಅದಕ್ಕೆ ಕೇಳ್ತಾ ಇದ್ರು. ಒಂದು ಎರಡ್ ಸಾವಿರದ ಆರು ಏಳು ಆ ಟೈಮ್ದಲ್ಲಿ ಮಾಡಿರ್ಬೋದು ಅನಿಸ್ತದೆ. ಅಂದ್ರೆ ಹದಿನೆಂಟು ಹತ್ತೊಂಬತ್ತು ವರ್ಷ ಆಯ್ತು. ಸೊ ಅವಾಗ ಹೇಗಿದ್ರು ಹಾಗೆ ಈಗೂ ಹಾಗೆ ಇದ್ದಾರೆ. ಸುಮ್ಮನೆ ಆಗ್ತದಾ? ಹಾಗೆ ಇರ್ಲಿಕ್ಕೆ ಸುಮ್ಮನೆ ಆಗ್ತದಾ? ಏನ್ ಮಾಡ್ಬೇಕು ಅದಕ್ಕೆ? ಹಾ, ಡಯಟ್ ಮಾಡ್ಬೇಕಂತಾರೆ ಕೆಲವರು. ಸೊ.
ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸೋಣ. ಈಗ ಹೇಳ್ತಾ ಇದ್ರು, ಮೂರನೇ ವಾರ್ಷಿಕ ಘಟಿಕೋತ್ಸವವನ್ನ ನಾವೀಗ ಮೇ ಎರಡನೇ ವಾರದಲ್ಲಿ ಮಾಡ್ತಾ ಇದ್ದೀವಿ. ಆ ಘಟಿಕೋತ್ಸವದ ನಂತರ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಕಾಲೇಜ್ ಫೆಸ್ಟ್ ಅನ್ನ ಮಾಡ್ತೀವಿ. ಒಂದು ಲಕ್ಷ ಜನಸಂಖ್ಯೆ ವಿದ್ಯಾರ್ಥಿಗಳನ್ನ ಸೇರಿಸ್ಬಿಟ್ಟು ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಮಂಡ್ಯ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಮಾಡ್ತೀವಿ. ನೀವೆಲ್ಲರೂ ಕೂಡ ಬರಬೇಕು. ಅದಕ್ಕೆ ಸಾಕ್ಷೀಭೂತರಾಗ್ತಾರೆ ನಮ್ಮ ಜನಪ್ರಿಯ ಶಾಸಕರಾದಂತ ನಮ್ಮ ರವಿಕುಮಾರ್ ಸರ್ ಅವರು. ಸ್ನೇಹಿತರೆ, ಒಂದು ವಿಷಯ ನಿಮ್ಗೆ ಹೇಳ್ತೇನೆ. ನಾನು ಬಂದೀಗ ಐದು ತಿಂಗಳಾಯ್ತು ಮಂಡ್ಯ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ. ಈಗ ಎಂ ಬಿ ಎ ಮತ್ತು ಎಂ ಸಿ ಎ ಎರಡೂ ಕೂಡ ಈಗ ನಮ್ಗೆ ಎ I C ಟಿಯಿಂದ ಅಪ್ರೂವಲ್ ಆಗಿದೆ. ಈಗ ಎರಡು ಮೂರು ದಿವಸದಲ್ಲಿ ನಮಗೆ M B M C A ಬರುತ್ತೆ. ಮತ್ತೊಂದು ವಿದ್ಯಾರ್ಥಿನಿಯರೇ, ನಿಮ್ಮ ಕಾಲೇಜ್ಗೆ ಈಗ ಡಿಗ್ರಿ ಸೇರ್ಕೊಂಡ್ರೆ ನೀವು ಡಿಗ್ರಿ ಮತ್ತು master degree, P H D ಮೂರು ಡಿಗ್ರಿ ಕೂಡ ನೀವು ಇದೇ ಕಾಲೇಜಿನಲ್ಲೇ ಮಾಡ್ಬೋದು.
ಎಮ್ ಎಲ್ ಎ ಮಾತಾಡ್ಬಿಡ್ಲಿ,
ಹಾಗಾಗಿ ಈ ಮಂಡ್ಯ ಮಹಿಳಾ ಕಾಲೇಜಿಗೆ ಸಾಕಷ್ಟು ಇದು ಬೇಡಿಕೆ ಇತ್ತು, ಬಹುದಿನಗಳ ಬೇಡಿಕೆ.
ಮಾತಾಡ್ಬಿಡಿ.
ನಾನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸಂಶೋಧನಾ ನಿರ್ದೇಶನಾಲಯದ ನಿರ್ದೇಶಕನಾಗಿದ್ದಾಗಲಿಂದ ಹಿಡಿದು ಇಲ್ಲಿಯವರೆಗೆ ಸಾಕಷ್ಟು ಅವರು ಪ್ರಯತ್ನವನ್ನ ಮಾಡ್ತಾ ಇದ್ರು. ಅಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕೂಡ ಇದ್ದಾಗ ಇನ್ನೇನು ಅನುಮೋದನೆ ಸಿಗಬೇಕಿತ್ತು, ಕಾರಣಾಂತರಗಳಿಂದ ಆಗಿರ್ಲಿಲ್ಲ. ಆದ್ರೆ ಈಗ ಮಂಡ್ಯ ವಿಶ್ವವಿದ್ಯಾಲಯ ಪ್ರಾರಂಭ ಆಗ್ತಾ ಇತ್ತು. ಕಳೆದ ತಿಂಗಳು ನಿಂತೋಗಿತ್ತು. ಆದ್ರೆ ನಮ್ಮ ಶಾಸಕರು ನಮ್ಗೆ ಫೋನ್ ಮಾಡಿ, ಯಾಕೆ ನಾನು ಇದ್ದೇನೆ, ವಿಶ್ವವಿದ್ಯಾಲಯವನ್ನು ಉಳಿಸ್ತೇನೆ, ನೀವು ಅವ್ರಿಗೆ ರಿಸರ್ಚ್ ಸೆಂಟರ್ ಕೊಡಿ ಅಂತೇಳಿ ಅವರು ನನಗೆ ಫೋನ್ ಮಾಡಿ ಹೇಳಿದ್ರು. ಹಾಗಾಗಿ ನಾವೀಗಾಗಲೇ ಹದಿಮೂರು ಜನ ನಮ್ಮ ಅಧ್ಯಾಪಕರಿಗೆ ಸಂಶೋಧಕ ಮಾರ್ಗದರ್ಶಕ ಮಾನ್ಯತೆಯನ್ನು ಕೊಟ್ಟಿದ್ದೇವೆ. ಒಟ್ಟು ಐದು ವಿಭಾಗಗಳು ಈ ಕಾಲೇಜಿನಲ್ಲಿ ಸಂಶೋಧನಾ ಕೇಂದ್ರಗಳಾಗಿ ಬಂದಿವೆ. ನೋಡಿ, ನೀವೆಲ್ಲ ಎಷ್ಟು ಅದೃಷ್ಟವಂತರು, ನಿಮ್ಮ ಕಾಲೇಜ್ಗೆ ಪಿ ಎಚ್ ಡಿ ಬಂದಿದೆ.
ಯಾರು ಇಲ್ಲ,
ಹಾಗಾಗಿ ನೀವು ಒಮ್ಮೆ ಇಲ್ಲಿ ಸೇರ್ಕೊಂಡಿದ್ದೀರಿ ಅಂದ್ರೆ ನೀವು ಡಿಗ್ರಿ ಮುಗಿಸಿ, ಮಾಸ್ಟರ್ ಡಿಗ್ರಿ ಮುಗಿಸಿ, ಪಿ ಎಚ್ ಡಿ ಕೂಡ ಇಲ್ಲೇ ನೀವು ಮುಗಿಸ್ಬೋದು. ನಮ್ಮ ಮಾನ್ಯ ಮಂಡ್ಯ ರಮೇಶ್ ಅವರು ಮಹಿಳೆಯರ ಬಗ್ಗೆ ಅದ್ಭುತವಾಗಿ ಮಾತನಾಡಿದರು. ಯಾಕೆಂದ್ರೆ ನಾನು ಕೂಡ ಮಹಿಳಾ ಅಧ್ಯಯನ ಅರ್ಥಶಾಸ್ತ್ರದ ಪ್ರಾಧ್ಯಾಪಕ. ನನ್ನ ಎಲ್ಲ ಸಂಶೋಧನೆಗಳು ಮಹಿಳಾ ಅಧ್ಯಯನ ಅರ್ಥಶಾಸ್ತ್ರಕ್ಕೆ ಪೂರಕವಾಗಿ ಇರುವಂತವು. ಅವ್ರ ಭಾಷೆ ಬಗ್ಗೆ ಬಹಳ ಸೊಗಸಾಗಿ ಹೇಳಿದರು. ಕನ್ನಡ ಭಾಷೆಯಲ್ಲಿ ಹಲವಾರು ಪ್ರಾಕಾರಗಳಿವೆ ಅಂತ. ಸೊ ನನ್ನ ಭಾಷೆ ಕೂಡ ಆ ಪ್ರಾಕಾರಗಳಲ್ಲಿ ಒಂದು. ನಾನು ಹೇಳಿ ಕೇಳಿ ಗಡಿ ಭಾಗದವನು, ತುಮಕೂರು ಜಿಲ್ಲೆಯ ಪಾವಗಡದವನು. ನಾನು ಮತ್ತು ನಿಮ್ಮ ಮೇಡಮ್ ಇದ್ದಾರೆ ಇಲ್ಲಿ, ಗುಲಿ ಆರೀಫ್ ಅಂತ. ನಾನು ಅವರು ಪಿ ಯು ಸಿಂದ ಕ್ಲಾಸ್ಮೇಟು. ಅವ್ರು ಇಲ್ಲಿ ನಿಮ್ಮ ಮೇಡಮ್ ಇದ್ದಾರೆ.
ಏನು ಆಗಲ್ಲ ಅಂತ ಗೊತ್ತು. ಇವತ್ತಿನ ಕಾಲೇಜಿನ ಶಾಲಾ ವಾರ್ಷಿಕ ಕಾಲೇಜು ವಾರ್ಷಿಕೋತ್ಸವದ ಸಮಾರೋಪ ಸಮಾರಂಭದ ವೇದಿಕೆ ಮೇಲಿರುವಂತ ರಮೇಶ್ ಅವರು ಮತ್ತೆ ಶರ್ಮಿಳಾ ಅವರ ಮಾತನ್ನ ಕೇಳಬೇಕು ಅಂತೇಳಿ ನೀವು ಮೂರು ದಿನದಿಂದ ಕಾಲೇಜಿನ ವಾರ್ಷಿಕೋತ್ಸವದಲ್ಲಿ ಭಾಗವಹಿಸಿ ಇವತ್ತು ಸಮಾರೋಪ ಸಮಾರಂಭದಲ್ಲಿ ನೀವೆಲ್ಲ ಭಾಗಿಯಾಗಿದ್ದೀರಾ. ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ಹೇಳ್ತೀನಿ. ಇನ್ನು ಮೂರು ನಿಮಿಷದಲ್ಲಿ ಇಡೀ ಕಾರ್ಯಕ್ರಮವನ್ನ ಮುಗಿಸ್ತೀವಿ. ಕಾಲೇಜಿನ ಕೊನೆಯ ಹಂತಕ್ಕೆ ಬಂದಿದ್ದೀರಾ, ಶೈಕ್ಷಣಿಕ ವರ್ಷದ ಕೊನೆಯ ಹಂತದಲ್ಲಿದ್ದೀರಾ. ನಿಮ್ಮೆಲ್ಲ ಎಕ್ಸಾಮ್ ಇನ್ನ ಮುಂದಿನ ತಿಂಗಳಲ್ಲಿ ಬರುತ್ತೆ. ಒಳ್ಳೆ ರಿಸಲ್ಟ್ ಅನ್ನ ನಮ್ಮ ಕಾಲೇಜು ತರ್ತೀರಾ ಅಂತೇಳಿ ನಾನು ಭಾವಿಸ್ತೀನಿ. ಎಸ್ ಎಸ್ ಎಲ್ ಸಿಯಲ್ಲಿ ನಾವು ಹದಿನೆಂಟನೇ ಪ್ಲೇಸ್ ಅಲ್ಲಿ ಇದ್ದವರು ಹನ್ನೆರಡನೇ ಪ್ಲೇಸ್ಗೆ ಬಂದಿದ್ದೀವಿ ಈ ವರ್ಷ. ಬಹಳ ಸಂತೋಷ ಆಗುತ್ತೆ. ಆದ್ರೆ ಪಿ ಯು ಸಿ ನಮ್ಮ ತಾಲೂಕಿನ ಫಲಿತಾಂಶ ನನಗೆ ಅಷ್ಟು ತೃಪ್ತಿಕರ ಆಗಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಆದ್ರೆ ಡಿಗ್ರಿ ಮಕ್ಕಳು ನೀವು ನಮಗೆ ನಿರಾಸೆ ಮಾಡಲ್ಲ. ಮುಂದಿನ ಶೈಕ್ಷಣಿಕ ವರ್ಷದ ಆರಂಭಕ್ಕೆ ನಾನೇ ಬರೆದಾಗ ನಿಮ್ಮನ್ನ ಸನ್ಮಾನ ಮಾಡಬೇಕು, ಆ ರೀತಿ ರಿಸಲ್ಟ್ ತರ್ತೀರಾ ಅಂತ ನಾನು ತಿಳ್ಕೊಂಡಿದ್ವಿ. ಮೂರು ವಿಭಾಗಕ್ಕೂ ಒಂದೊಂದು ಲಕ್ಷ ರೂಪಾಯಿ ಯಾರು ಹೈಯೆಸ್ಟ್ ತಗೊಳ್ತೀರಾ ನನ್ನ ಕಡೆಯಿಂದ ನಿಮಗೆ ನಾನು ಈ ವರ್ಷ ಕೊಡ್ತೀನಿ. ಅದಕ್ಕೆ ನೀವು ಇವತ್ತಿಂದನೇ ತಯಾರಾಗಿ ಓದ್ಬೇಕು. ಮತ್ತೆ ಆ ಮೇಡಮ್ ಹಾಸ್ಟ್ಲ್ಗೆ ಹಾಸ್ಟ್ಲಿಗೆ ಕೇಳಿದರೆ ಅವ್ರಿಗೂ ಒಂದ್ ಲಕ್ಷ ರೂಪಾಯಿನ ಬಿಡುಗಡೆ ಮಾಡ್ತೀನಿ. ಒಟ್ಟು ನಾಲ್ಕು ಲಕ್ಷ ರೂಪಾಯಿನ ನನ್ನ ಎಂ ಎಲ್ ಎ ಸಂಬಳ ಬರುತ್ತಲ್ಲ, ಆ ಸಂಬಳದಲ್ಲಿ ನಿಮಗೆ ಅದನ್ನ ವಾಪಸ್ ಕೊಡ್ತೀನಿ. ಯಾರು ರಾಜಕಾರಣಿ ಆಗ್ತೀರ ಅಂದ್ರೆ ಇಬ್ಬರೇ ಕೈ ಎತ್ತಿ. ರಾಜಕಾರಣ ಅಂತ ಹೇಳಿದ್ರೆ ಅಸಡ್ಡೆ ಮಾಡಬಾರ್ದು. ಹೇಳ್ತೀನಿ ಯಾಕೆ ಅಂತ. ನಿಮ್ಮ ಕಾಲೇಜ್ ನಡಿಬೇಕು ನಡಿಬಾರ್ದು ಅಂತ ಡಿಸೈಡ್ ಮಾಡೋರು ನಾವು. ಅದನ್ನ ಡಿಸೈಡ್ ನೀವು ಮಾಡಬಹುದು. ಒಬ್ಬ ಎಂ ಎಲ್ ಎ ಆದ್ರೆ, ಒಬ್ಬ ಮಂತ್ರಿ ಆದ್ರೆ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆದ್ರೆ. ನೀವೀಗ ಗಾಡಿಲಿ ಹೋಗ್ತಾ ಇದ್ದೀರಾ, ನಾಳೆಯಿಂದ ನೀವು ಹೆಲ್ಮೆಟ್ ಹಾಕ್ಲೇಬೇಕು ಅಂತ ನಾವು ಕಾನೂನು ಮಾಡಿದ್ರೆ ನೀವು ಹೆಲ್ಮೆಟ್ ಹಾಕ್ಲೇಬೇಕು. ಹೆಲ್ಮೆಟ್ ಹಾಕಂಗಿಲ್ಲ ಅಂತ ಕಾನೂನು ಮಾಡಿದ್ರೆ ಹೆಲ್ಮೆಟ್ ಇಲ್ಲದೆ ಆರಾಮಾಗಿ ಹೋಗ್ಬೋದು. ಈಗಾಗಲೇ ರಾಜಕಾರಣಿ ಆಗ್ತೀರಾ ಆಗಲ್ವಾ?
ಹೌದಲ್ವಾ? ಡಾಕ್ಟರ್ನು ತಯಾರು ಮಾಡ್ಬೋದು, ಇಂಜಿನಿಯರ್ನು ತಯಾರು ಮಾಡ್ಬೋದು, ವಿಜ್ಞಾನಿನೂ ತಯಾರು ಮಾಡ್ಬೋದು, ವಿಲಿಯಮ್ಸ್ನು ಆಕಾಶಕ್ಕೆ ಕಳಿಸ್ಬೋದು. ಸರ್ಕಾರ ಇದ್ರೆ, ರಾಜಕಾರಣ ಇದ್ರೆ, ಅಧಿಕಾರ ಇದ್ರೆ. ಈಗ ಹೇಳಿ, ರಾಜಕಾರಣಿ ಆಗ್ತೀರಾ ಆಗಲ್ವಾ? ಆಗ್ತೀರಾ ಆಗಲ್ವಾ? ಫಿಲಂ ಥಿಯೇಟರ್ ಅಲ್ಲಿ ಒಂದ್ ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ತಗೊಳ್ತಾ ಇದ್ರು, ನಾವು ಇನ್ನೂರು ರೂಪಾಯಿ ಮಾಡಿದ್ವಿ. ಈಗ ಹೇಳಿ, ರಾಜಕಾರಣಿ ಆಗ್ತೀರಾ ಆಗಲ್ವಾ? ಆಗಲ್ವಾ? ಅದು ಅದಕ್ಕೆ ಹೇಳೋದು, ಪವರ್ ಅನ್ನ ನೀವು ಸೃಷ್ಟಿ ಮಾಡೋರಾಗ್ಬೇಕು. ರಾಜಕಾರಣ ಅಂದ್ರೆ ಮೀಡಿಯಾದಲ್ಲಿ ಪ್ಲಸ್ ಬರೀತಾರೆ, ಮೈನಸ್ ಬರೀತಾರೆ, ಜೋಕರ್ ತರನು ತೋರ್ತಾರೆ, ಪವರ್ಫುಲ್ ತರನು ತೋರ್ತಾರೆ. ಪಾಕಿಸ್ತಾನದ ಮೇಲೆ ಯುದ್ಧ ಮಾಡ್ಬೇಕಾದ್ರೆ ರಾಜಕಾರಣಿ ಆಗಿರ್ಬೇಕು, ನಮ್ಮ ಹತ್ರ ಪವರ್ ಇರ್ಬೇಕು. ಆಗ್ತೀರಾ ಇಲ್ವಾ ಈಗ? ಈಗ ಹೇಳಿ, ಎಷ್ಟು ಜನ ರಾಜಕಾರಣಿ ಆಗ್ತೀರಾ? ಆದ್ರೆ ಟೆನ್ಷನ್ ಜಾಬು, ರಾತ್ರಿ ಹನ್ನೆರಡು ಗಂಟೆಗೂ ಮಾಡ್ತಾರೆ, ಕರೆಂಟ್ ಮಾಡ್ತಾ ಇಲ್ಲ, ನಿಮ್ಮ ಈಗ ಹೇಳ್ಬಿಟ್ಟು ಕರೆಂಟ್ ಹಾಕ್ಸು ಅಂತ. ಅಲ್ಲ, ಮೊನ್ನೆ ಒಬ್ಬ ಹನ್ನೆರಡು ಗಂಟೆ ರಾತ್ರಿ ಏನೋ ಪಾಪ ಎಮರ್ಜೆನ್ಸಿ ಅಂತ ಫೋನ್ ಎತ್ತಿದ್ರೆ, ಅಣ್ಣ ನಿನ್ನ ಹತ್ರ ಮಾತಾಡ್ಬೇಕು ಅನ್ನಿಸ್ತು, ಅದಕ್ಕೆ ಮಾಡಿದೆ ಅಂತ. ಅದಕ್ಕೆ ನಮ್ದಂತೂ ಬೆಳಿಗ್ಗೆ ಆರು ಗಂಟೆಯಿಂದ ಈ ಕಾರ್ಯಕ್ರಮ ಮುಗಿದ್ಮೇಲೆ ಇನ್ನ ಹನ್ನೆರಡು ಪ್ರೋಗ್ರಾಮ್. ಅದಕ್ಕೆ ಮೇಡಮ್ ಬೇಗ ಮುಗಿಸಿ ಬೇಗ ಮುಗಿಸಿ ಅಂತ. ನಿಮ್ಮೆಲ್ಲರಿಗೂ ಇವತ್ತು ಒಳ್ಳೇದಾಗಿದೆ. ಈ ವರ್ಷ ನೀವೆಲ್ಲ ನಮ್ಮ ಕಾಲೇಜು ನನ್ನ ಅಧ್ಯಕ್ಷತೆಯಲ್ಲಿ ಇನ್ನ ಮೂರು ವರ್ಷ ಚೆನ್ನಾಗಿ ಆಗ್ಬೇಕು ಅನ್ನೋದು ನನ್ನ ಆಸೆ. I A S I P S ಎಷ್ಟು ಜನ ಆಗ್ತೀರಿ ಅಂದ್ರೆ ತುಂಬಾ ಜನ ಕೈ ಎತ್ತಿದ್ರು. ಈ ವರ್ಷ ನಾನು ಫ್ರೀಯಾಗಿ I A S I P S coaching ಅನ್ನ ಮಂಡ್ಯದಲ್ಲಿ ಕರಿತೀವಿ. ನೀವೆಲ್ಲ ಆ ಕೋಚಿಂಗ್ ಅಲ್ಲಿ ಭಾಗವಹಿಸಿ, ನಮ್ಮ ಮಕ್ಕಳು ನಮ್ಮ ಕೋಚಿಂಗ್ ಸೆಂಟರ್ ಅಲ್ಲಿ ಬಂದು, ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವ್ರಿಗೂ ಹೇಳ್ತೀನಿ ಉಪನ್ಯಾಸ ಕೊಡ್ಬೇಕು ಅಂತ, ನಮ್ಮ ಡಿ ಸಿ ಕುಮಾರ್ ಅವ್ರಿಗೂ ಕೇಳ್ಕೊಳ್ತೀನಿ ಉಪನ್ಯಾಸ ಕೊಡ್ಬೇಕು ಅಂತೇಳಿ. ನಿಮ್ಮಲ್ಲಿ ಯಾರಾದ್ರೂ I A S officer ಆದ್ರೆ ನಮ್ಮ ತಾಲೂಕಿಗೆ ನಮಗೆ ಹೆಮ್ಮೆ, ನನಗೆ ಸಂತೋಷ ಆಗುತ್ತೆ. ಇವತ್ತು ಈ ಎಲ್ಲ ಅತಿಥಿಗಳು ಬಂದಿದ್ದಾರೆ. ನಾವು ಇಷ್ಟ ದಿನ ನಾವು ಮಾತ್ರ ಬಂದು ಏನೋ ನಾಲ್ಕು ಮಾತಾಡೋಗ್ತಿದ್ವಿ. ಇವತ್ತು ಶರ್ಮಿಳಾ ಅವ್ರು ಬಂದು ನಿಮ್ಗೆಲ್ಲ ಸ್ಫೂರ್ತಿಯನ್ನ ಕೊಟ್ಟಿದ್ದಾರೆ. ಅವ್ರ ರೀತಿ ಚಿತ್ರನಟಿಯಾಗಿ, ಅವ್ರ ರೀತಿ ನಿರ್ಮಾಪಕರಾಗಿ, ನಿರ್ಮಾಪಕರಂದ್ರೆ ದುಡ್ಡು ಹಾಕೋರು, ಗೊತ್ತಾಯ್ತಾ? ಆ ರೀತಿ ನೀವು ಬೆಳೆಯರಿ. ಯಾವುದೂ ಆಗಲ್ಲ ಅಂತ ಹೇಳಲ್ಲ. ನಾವು ನಾನು ಶೇಷಾದ್ರಿಪುರಂ ಕಾಲೇಜಲ್ಲಿ ಬೆಂಗಳೂರಲ್ಲಿ ಓದ್ಬೇಕಾದ್ರೆ ರಾಜಕಾರಣಕ್ಕೆ ಬಂದೆ. ಎಕ್ಸಾಮ್ ಬರೆಯಕ್ಕಾಗ್ಲಿಲ್ಲ, ಎಲೆಕ್ಷನ್ ಬಂದ್ಬಿಟ್ಟಿತ್ತು. ನಾನು ಓದಿದ್ರೆ ಕಾಲೇಜಲ್ಲಿ ಪಾಸ್ ಆಗಿದ್ರೆ ರಾಜಕಾರಣ ಬರ್ತಿದ್ನ ಇಲ್ಲ ಗೊತ್ತಿಲ್ಲ. ಅದು ಬಿಟ್ಟಿದ್ದಕ್ಕೆ ಸರಿ ಅಂತನೂ ಅಲ್ಲ, ತಪ್ಪು ಅಂತಲ್ಲ. ಆದ್ರೂ ನನಗೂ ಕಾಲೇಜ್ನ ಅರ್ಧಕ್ಕೆ ಬಿಟ್ಟಲ್ಲ ಅನ್ನೋ ಬೇಜಾರಿದೆ. ಆದ್ರೆ ಇವಾಗ ಫ್ರೀ ಟೈಮಲ್ಲಿ ಎಕ್ಸಾಮ್ ತಗೊಳ್ಳೋಣ, ಮಾಸ್ಟರ್ ಡಿಗ್ರಿ ಮಾಡೋಣ ಅನ್ನೋ ಒಂದು ಆಸೆ ಇದೆ.
ನಮ್ ಡಿ ಕೆ ಶಿವಕುಮಾರ್ ಅವರು ಕೂಡ ಮಿನಿಸ್ಟರ್ ಆದ್ಮೇಲೆ ಮಾಸ್ಟರ್ ಡಿಗ್ರಿ ತಗೊಂಡು ಆಸ್ ಎ ಮಿನಿಸ್ಟರ್ ಹೋಗಿ ಮಾಸ್ಟರ್ ಡಿಗ್ರಿಗೆ ಎಕ್ಸಾಮ್ ಬರ್ದಿದ್ರು. ನಮಗೂ ನಿಮ್ ನಿಮ್ ತರ ಎಲ್ಲ ಕಾಲೇಜಿಗೆ ಬಂದಾಗ ನಾವು ಅದಕ್ಕೆ ಬಿಟ್ಬಿಡುವಲ್ಲ ಅಂತ ಅನ್ಸುತ್ತೆ. ಮೊನ್ನೆ ನಮ್ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳದ್ದು ಫಂಕ್ಷನ್ ಹೋದಾಗ ನನ್ನ ಫ್ರೆಂಡ್ಸ್ ಎಲ್ಲ ಡಿಗ್ರಿ ತಗೊಂಡಿದ್ದಾರೆ, ಒಬ್ಬ ಲಾಯರ್ ಆಗಿದ್ದಾನೆ, ನಾನು ಅರ್ಧಕ್ಕೆ ಬಿಟ್ನಲ್ಲ ಅಂತ ಬೇಜಾರಾಯ್ತು. ಆದ್ರೆ ಎಂ ಎಲ್ ಎ ಆಗಿದ್ದೀನಿ ಅಂತ ಸಂತೋಷ ಇದೆ. ಇಡೀ ಮಂಡ್ಯವನ್ನ ಹೊಸ ಮಂಡ್ಯ ಕಟ್ತಾ ಇದೀವಲ್ಲ ಅನ್ನೋ ಸಂತೋಷ ಇದೆ. ನೀವು ನೋಡ್ತಾ ಇರೋ ಮಂಡ್ಯ ಬದಲಾಗ್ತಾ ಇದೆ ಅನ್ನೋ ನಮಗೂ ಆತ್ಮತೃಪ್ತಿ ಇದೆ. ಆದ್ರೆ ಓದಿ ಚೆನ್ನಾಗಿ ಓದಿದ್ರೆ ನಮ್ಮ ಶಾಲೆ, ನಮ್ಮ ಕಾಲೇಜು, ನಮ್ಮ ಊರು, ನಮ್ಮ ದೇಶಕ್ಕೆ ಹೆಸರು ತರ್ಬೋದು. ಈ ವರ್ಷ ನೀವೆಲ್ಲ ಚೆನ್ನಾಗಿ ಓದಿ ಒಳ್ಳೆ ರಿಸಲ್ಟ್ ಅನ್ನ ತನ್ನಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಇನ್ನೊಂದ್ಸಲ ಹದಿನೇಳು ವರ್ಷ ಆದ ನಂತರ ಮಂಡ್ಯಗೆ ಬರ್ತಾ ಇದ್ದೀನಿ ನಿಮ್ಗೋಸ್ಕರ ನೋಡೋಕ್ಕೆ. ಸೊ ಈ ಫಂಕ್ಷನ್ಗೆ ನನಗೆ ಇನ್ವೈಟ್ ಮಾಡಿದಾಗ ನಿಜವಾಗ್ಲೂ ತುಂಬ ಖುಷಿ ಆಯಿತು, because ನಿಮ್ಮೆಲ್ಲರಿಗೆ ಈ ಮಹಿಳಾ ಕಾಲೇಜ್ಗೆ ಬಂದು ನಿಮ್ಮೆಲ್ಲರಿಗೆ ಮೀಟ್ ಮಾಡಬೇಕಂತ ತುಂಬ ಆಸೆ ಇತ್ತು. ಆ್ಯಂಡ್ ಅವಾಗಿಂದ ಸಾಕಷ್ಟು ಎಲ್ಲರೂ ಮಾತಾಡಿದ್ದಾರೆ ಅನ್ಸುತ್ತೆ. So I just want to say one thing. ಇಲ್ಲಿ ಆಲ್ಮೋಸ್ಟ್ ಅರ್ಧ ಗಂಟೆ ಆಗಿದೆ ಬಂದು. ಸೊ ಎಲ್ಲರೂ ಸೆಲ್ಫಿ ಕೇಳ್ತಾ ಇದ್ರು. ಸೋಷಿಯಲ್ ಮೀಡಿಯಲ್ಲಿ ಯಾರೆಲ್ಲ ಇದ್ದಾರೆ ಕೈ ಎತ್ತಿ. <laughs> ಸೊ ಒಂದು ಸೆಲ್ಫಿ ತಗೊಳ್ಳೋಣ. Okay, I want take a selfie for Insta for Insta. ನಾನು ಮೌಂಟ್ ಕಾರ್ಮೆಲ್ ಕಾಲೇಜಲ್ಲಿ ಓದ್ತಾ ಇದ್ದೆ. ಆ್ಯಂಡ್ ಅವಾಗ ನಾನು ಒಂದು ನಟಿ ಆಗಬೇಕಂತ ಒಂದು ಕನಸಿತ್ತು. ಬಟ್ ಎಲ್ಲರೂ ಹೇಳ್ತಾ ಇದ್ರು ತುಂಬ ಕಷ್ಟ ಅಂತ, ಆಡಿಷನ್ಗೆಲ್ಲ ಮಾಡಬೇಕು. ಅಫ್ಕೋರ್ಸ್ ಫ್ಯಾಮಿಲಿ ಎಲ್ಲ ಪ್ರೊಡ್ಯೂಸರ್ ಇದ್ರು, ಆದರೂ ಕೂಡ it was still difficult. And but ಒಂದೇನಂದರೆ, first of all sir, ಐವತ್ತು ವರ್ಷ ಅಲ್ಲ ನಾನು, I but I am still young. <laughs> ನಾನು ಶುರು ಮಾಡಿದ ಕರಿಯರು ನಾನು ಹದಿನಾರು ವರ್ಷ ಇದ್ದೆ, I was sixteen years old. And ಅವಾಗಿಂದ ಇಲ್ಲಿವರೆಗೂ I think it's almost nineteen years ನಾವು, ಹತ್ತೊಂಬತ್ತು ವರ್ಷ ಆಗಿದೆ. ಆ್ಯಂಡ್ ಸಿನಿಮಾ ಇನ್ನೂ ಮಾಡ್ತಾ ಇದ್ದೀನಿ. ಕಾರಣ ಏನಂದರೆ, ನಂಗೆ ಫಸ್ಟ್ ಆಫ್ ಆಲ್ ಸಿನಿಮಾ ಅಂದರೆ ತುಂಬ ತುಂಬಾ ಇಷ್ಟ, ಪ್ರೀತಿ ಇದೆ ಸಿನಿಮಾದಲ್ಲಿ. ಸೊ ಏನೋ what ever you decide, ನಿಮ್ ಈ ಕಾಲೇಜ್ ಲೈಫ್ ತುಂಬಾ ಇಂಪಾರ್ಟೆಂಟ್, ಗೋಲ್ಡನ್ ಇಯರ್ಸ್ ಅಂತ ಹೇಳ್ತಾರೆ. ಈ ಮೂರು ವರ್ಷ ಎಂಜಾಯ್ ಮಾಡಿ, ಆದರೂ ನೀವು ನಿಮ್ಮ ಫ್ಯೂಚರ್ ಈ ಇವಾಗ ನಿಮ್ಮ ಫ್ಯೂಚರ್ ಡಿಸೈಡ್ ಮಾಡಬೇಕು, ಏನು ಮಾಡ್ತೀರಾ, ಇದು ತುಂಬಾ ಇಂಪಾರ್ಟೆಂಟ್. ಈ ನಿಮ್ಮ ಟೈಮ್ ಇವಾಗ ನಿಮ್ಮ ಫ್ಯೂಚರ್ಗೆ ಸುಮ್ಮನೆ ಮದುವೆ ಆಗಬೇಕು ಅಂತ ಏನಿಲ್ಲ, ಮದುವೆ ಆಗಬೇಕು ತುಂಬಾ ಇಂಪಾರ್ಟೆಂಟು. ಬಟ್ ಏನೋ ಲೈಫಲ್ಲಿ ಮಾಡಬೇಕು, ಏನೋ ಸಾಧಿಸಬೇಕು ಅಂತ ನಿಮ್ಮ ಒಂದು ಗುರಿ ಇರಬೇಕು. So all the very best ನಾನು ಇಲ್ಲಿ ಕರೆದಿದ್ದಕ್ಕೆ, and thank you very much. And anyone sings a song here? ಯಾರಾದರೂ ಹಾಡು ಹಾಡ್ತೀರಾ? ಇಲ್ಲ, ನನ್ನ ಜೊತೆ ಯಾರು ಬರಬೇಕು ಸ್ಟೇಜಲ್ಲಿ ಹಾಡೋಕ್ಕೆ. ಓಕೆ, ನನ್ನ ಸಿನಿಮಾದಲ್ಲಿ ನಿಮ್ಮ ಫೇವ್ರೆಟ್ ಸಾಂಗ್ ಯಾವುದು?
ಕಣ್ ಕಣ್ ಸಲಿಗೆ, ಗಾಳಿಪಟ ಟು. ಓಕೆ, ಯಾ, ಓಕೆ. ಕಣ್ ಕಣ್ ಸಲಿಗೆನ ನಾನು ಹಾಡ್ತೀನಿ. ಯಾರು ಯಾರು ಸಿಂಗ್ ಮಾಡಿ ನನ್ನ ಜೊತೆ ಸ್ಟೇಜಲ್ಲಿ ಜಾಯಿನ್ ಮಾಡಿ.
ಅಂತರ ರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟಗಳಲ್ಲಿ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿ ಕಾಲೇಜಿಗೆ ಕೀರ್ತಿಯನ್ನು ತಂದಿರ್ತಾರೆ.
ಈ ದಿನದ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಲ್ಲಿ ಓರ್ವರಾದ ಶ್ರೀ ಮಲ್ಲಿಕಾರ್ಜುನ ಬಾಲದಂಡಿ I P S ಇವರು ಶ್ರೀ ಯಲ್ಲಪ್ಪ ಹಾಗೂ ಶ್ರೀಮತಿ ಅಕ್ಕವ್ವ ದಂಪತಿಗಳ ಪುತ್ರರಾಗಿದ್ದು, ಇವರಿಗೆ ಒಬ್ಬ ಸೋದರನಿದ್ದು, ಅವರು ಸಹ ಪೊಲೀಸ್ ಇಲಾಖೆ ಕರ್ನಾಟಕ ಲೋಕಾಯುಕ್ತ ಬೆಂಗಳೂರಿನಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಮೂವರು ಸೋದರಿಯರಿದ್ದಾರೆ. ಇವರು ಮೂಲತಃ ಕನಕವಾಡಿಹಳ್ಳಿ, ರಾಯಬಾಗ ತಾಲೂಕು, ಬೆಳಗಾವಿ.
ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.